ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಒಂದು ವ್ಲಾಗ್ನ ಯಾಕೆ ಮಾಡ್ತಾ ಇದ್ದೀನಿಪ್ಪ ಅಂತಂದರೆ, ಇವತ್ತು ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ನಾನು ನಿರ್ದೇಶನ ಮಾಡಿರುವಂತಹ ಪ್ರೀತಿಗೆ ಕಣ್ಣಿಲ್ಲ, love is blind ಅನ್ನುವಂತಹ ಶಾರ್ಟ್ ಫಿಲಮ್ನ ಸಾಂಗ್ ನಾವು ಇವತ್ತು ನಮ್ಮ ರಂಗಮಂದಿರ್ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾನು ಅಭಿನಯ ಮಾಡಿರುವಂತಹ Ganga web series ಟ್ರೈಲರ್ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಸೊ ಈ ಎರಡು ಮೆಮೊರೀಸ್ಗಳನ್ನು ಮೆಮೊರೇಬಲ್ ಆಗಿಸ್ಬೇಕು, ನಿಮ್ಮ ಜೊತೆಗೆ ಇದನ್ನು ಹಂಚ್ಕೋಬೇಕು ಅಂತ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವ್ಲಾಗ್ ಹೇಗಿರುತ್ತೆ, ಇವೆಂಟ್ ಎಲ್ಲ ಹೇಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ನೋಡಿ ಈ ವ್ಲಾಗಲ್ಲಿ. ಇವೆಂಟಲ್ಲಿ ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಒಂದು ಸಾಂಗ್ನ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಅಲ್ಲಿ ತುಂಬ ಗಣ್ಯರು ಎಲ್ಲ ಸೇರಿಕೊಂಡಿದ್ರು. ಆ್ಯಂಡ್ ಅದೇ ಥರ ಬಿಗ್ ಬಾಸ್ ಖ್ಯಾತಿಯ ನಟ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಕೂಡ ಅಲ್ಲಿ ಇದ್ದರು. ಸೊ ಎಲ್ಲರೂ ಕೂಡ ನಮ್ಮ ಟ್ರೇಲರಲ್ಲಿ ಅಪ್ಪು ಬಾಸ್ ಎಂಟ್ರಿಗೆ ಕ್ಲ್ಯಾಪ್ಸ್ ಹಾಕಿದ್ರು. ಆ್ಯಂಡ್ ನೀವೆಲ್ಲರೂ ಕೂಡ ಸ್ಕ್ರೀನಲ್ಲಿ ಏನು ನೋಡ್ತಾ ಇದ್ದೀರಾ, ನಮ್ಮ ಸಾಂಗ್ ಹೇಗೆ ಅದ್ಭುತವಾಗಿ ಮೂಡ್ ಬಂದಿದೆ, ಇದಕ್ಕೆ ಮುಖ್ಯ ಕಾರಣ ಅಂತಂದರೆ ರಾಘವೇಂದ್ರ ಎಂ ಭೋಗ್ಲೆ ಸರ್ ಅವರು. ಸೊ ಅವರು ಅದ್ಭುತವಾಗಿ ಆ ಸೀನ್ಸನ್ನು ಕಟ್ ಮಾಡಿದ್ದಾರೆ, ಎಡಿಟ್ ಮಾಡಿದ್ದಾರೆ. ಸೊ ಅದನ್ನು ನೀವು ನೋಡ್ಬೋದು. ಎ ವಿ ಮೀಡಿಯಾ ಸೊಲ್ಯೂಷನ್ಸಲ್ಲಿ ಈ ಒಂದು ಚಿತ್ರ ಮೂಡ್ ಬಂದಿದೆ. ಸೊ ನಿಮಗೂ ಕೂಡ ಈ ಥರದ ಒಂದು ಸಿನಿಮ್ಯಾಟಿಕ್ ಎಫೆಕ್ಟ್ನ ಬೇಕು ಅಂತಂದರೆ ಸರ್ ನಾನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. And first time for the first time ನನ್ನ ಸ್ಕ್ರೀನ್ ಮೇಲೆ ಈ ಥರ ಫಿಲಮ್ ಬೈ ಅಂಬರೀಷ್ ಮರಾಠ ಅಂತ ನೋಡಿ ನಂಗೆ ತುಂಬಾ ಹೆಮ್ಮೆ ಆಯಿತು, ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ನೋಡ್ಬೋದು ಸಾಕಷ್ಟು ಜನ ಕೂತ್ಕೊಂಡು ನಮ್ಮ ಒಂದು ಸಾಂಗ್ನ ನೋಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ. ಆ್ಯಂಡ್ ಸಾಂಗ್ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋ ಒಪಿನಿಯನ್ ಆ್ಯಂಡ್ ಕ್ಯೂರಿಯಾಸಿಟಿ ಕೂಡ ತುಂಬ ಜಾಸ್ತಿ ಆಗ್ತಿದೆ ಅಂತ.
ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲಿ ಪ್ರೀತಿಯ ಮುತ್ತಿಗೆ, ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲಿ ಪ್ರೀತಿಯ ಮುತ್ತಿಗೆ. ದೃಷ್ಟಿ ತೆಗೆಸಿ ಬಿಡು ತಪ್ಪದೇ ಈಗಲೇ, ದೃಷ್ಟಿ ತೆಗೆಸಿ ಬಿಡು ತಪ್ಪದೇ ಈಗಲೇ.
ನೋಡಿದೆ ಕಣ್ಣು ಆಹಾ ಮಿಟುಕಿಸದೆ ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲೇ ಪ್ರೀತಿಯ ಮುತ್ತಿಗೆ. ನಗುವ ಬೊಗಸೆಯಲ್ಲಿ ಈಜುವ ಮೀನು ನೀನು, ಕಣ್ಣೋಟದ ಸೊಗಸಿಗೆ ಬಂಧಿಯು ನಾನು. ಮಾತಿನ ಮಂಟಪದಲ್ಲಿ ಪ್ರೀತಿಯ ಪೂಜಾರಿ ನಾನು, ಆರಾಧಿಸಿ ಪೂಜಿಸುವೆ ಒಪ್ಪಿಕೋ ದಯ ತೋರಿ ನೀನು. ಜಗವನ್ನೇ ಮೂರು ಕಾಸಿಗೆ ಮಾರಿ ಬರಲಿಗೇನು, ನಿನ್ನ ಸಾಮೀಪ್ಯ ಸಾಕು ಬದುಕಲು ಬೇರೆ ಏನು. ಬೇಕಿಲ್ಲ ಕಣ್ಣು ಪ್ರೀತಿಗೆ ಮನಸ್ಸಿದ್ರೆ ಸಾಕು, ನಮ್ಮಿಬ್ಬರ ಹೃದಯ ಒಂದೊಪ್ಪಿಗೆ ಹೇಳಿದರೆ ಸಾಕು. ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲೇ ಪ್ರೀತಿಯ ಮುತ್ತಿಗೆ, ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲೇ ಪ್ರೀತಿಯ ಮುತ್ತಿಗೆ. ದೃಷ್ಟಿ ತೆಗೆಸಿ ಬಿಡು ತಪ್ಪದೆ ಈಗಲೇ, ದೃಷ್ಟಿ ತೆಗೆಸಿ ಬಿಡು ತಪ್ಪದೆ ಈಗಲೇ. ನೋಡಿದೆ ಕಣ್ಣು ಆಹಾ ಮಿಟುಕಿಸದೆ ನಗುವ ನಿನ್ನ ಮುದ್ದು ಕೆನ್ನೆಗೆ ಹಾಕಲೇ ಹೇ ಪ್ರೀತಿಯ ಮುತ್ತಿಗೆ, ಹಾಕಲೇ ಪ್ರೀತಿಯ ಮುತ್ತಿಗೆ. ರರರ ರರರ ರರರ.
ಧನ್ಯವಾದಗಳು. ಇವತ್ತು ಸಂಜೆ ನಾಲ್ಕು ಗಂಟೆಗೆ R J movies Kannada YouTube channel ಅಲ್ಲಿ ಇದು ಬಿಡುಗಡೆ ಆಗುತ್ತೆ. ತಾವೆಲ್ಲರೂ ಕೂಡ ದಯವಿಟ್ಟು ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಚಾನೆಲ್ ಇದೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಆಗಸ್ಟ್ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಈ ಚಿತ್ರ, ಪೂರ್ತಿ ಚಿತ್ರ ಬಿಡುಗಡೆ ಮಾಡ್ತಾ ಇದೆ. ತಾವೆಲ್ಲರೂ ಕೂಡ R J movies Kannada YouTube channel ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಲೇ ಮೊಬೈಲ್ ಅನ್ನು ಹೊರಗಡೆ ತೆಗೆದು ಬೆಲ್ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ಭಾಗದ ಕಲಾವಿದರಿಗೆ ಗುರುರಾಜ್ ಸಿ ಬಂಡಿಯವರು ದೊಡ್ಡ ಚಿತ್ರದಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ಚಿಕ್ಕ ಕಲಾವಿದರಿಗೆ ನಮ್ಮ ನೆಕ್ಸ್ಟ್ ಶಾರ್ಟ್ ಮೂವಿಗಳಲ್ಲಿ ಅವಕಾಶ ಕೊಡುವ ಮೂಲಕ ಅವರ ಪ್ರತಿಭೆಯನ್ನು ಹೊರಹಾಕಬೇಕು ಅನ್ನೋ ಒಂದು ಉದ್ದೇಶ ನಾವು ಹೊಂದಿದ್ದೀವಿ. ತಾವೆಲ್ಲರೂ ಕೂಡ ಸಹಕರಿಸಬೇಕು.
ನೀವು ಕೂಡ ಸಾಂಗ್ನ ನೋಡಿದ್ರಿ ಅಲ್ಲ, ಹೆಂಗನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದೇ ಥರ ನಮ್ಮ ಸಾಂಗ್ ರಿಲೀಸ್ ಆದಮೇಲೆ Ganga web series ಟ್ರೈಲರ್ ಕೂಡ ರಿಲೀಸ್ ಮಾಡಲಾಯಿತು.
ಲೈಟ್ ಬೇರೆ ಹೋದು, ಈ ಪರ್ಗಳು ಬರ್ಲಿಲ್ಲ, ಭಾರಿ ಚಂದ ಇಲ್ಲ. ಅಲ್ಲ, ನಿಂಬಿಕಾಯಿನ ಅಂಜಿರೇನು?
ಆ ಚಿತ್ರ ಬಿಡಿಸೋ ಹುಡುಗ ಗೊತ್ತ?
ಫೋಟೋ ಮತ್ತೆ ಯಾರಿಗ್ ಬಿ ಕಳಿಸ್ಬೇಡದು.
ಯಾಕೆ?
ಈ ರುದ್ರಾಕ್ಷಿ ತಗೋರಿ, ಯಾವ್ದ ಕಾರಣಕ್ಕೂ ಇದು ಒಟ್ಟ ಬಿಚ್ಚಂಗಿಲ್ಲ.
ಇದು ವೆಬ್ ಸೀರೀಸ್ ಅಂತ. ಸೊ ಇದು ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ ಮಂತ್ ಏಯ್ಟ್ ಇಂದ ಬರುತ್ತೆ ನಿಮ್ದು ಚಾನೆಲ್ ಒಳಗಡೆ, ಓಂ ಶ್ರೀ ಕ್ರಿಯೇಷನ್ ಅಂತ ಯೂಟ್ಯೂಬ್ ಚಾನೆಲ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಂಡ್ ಹಾಗೆ ನಿಮ್ಮ ಮುಂದೆ ಹೊಸ ಕಲಾವಿದರಿಗೆ ನಾವು ತರಬೇಕು ಅಂತ ಆಶಿಸ್ತಾ ಇದ್ದೀವಿ. ನೆಕ್ಸ್ಟ್ ಮಂತ್ ಫಿಫ್ಟೀನ್ಗೆ ಆಡಿಷನ್ ಇಡ್ತಾ ಇದ್ದೀವಿ ಓಂ ಶ್ರೀ ಕ್ರಿಯೇಷನ್ ಕಡೆಯಿಂದ. Thank you so much everyone. ಇದು ನಾವೆಲ್ಲ ಕಲಬುರಗಿ ಹೊಸ ಕಲಾವಿದರೆಲ್ಲ ಸೇರಿ Ganga ಅಂತ ವೆಬ್ ಸೀರೀಸ್ ಮಾಡಿದ್ದೀವಿ. ಸೊ ಅದರಲ್ಲಿ ಡಿ ಒ ಪಿ ಆಗಿ ಮಾಡಿರ್ತಕ್ಕಂಥ ರಘು ಆರ್ ಮರೆನೂರ್ ಅವ್ರಿಗೆ ಆ್ಯಂಡ್ ಅಂಬಾದಾಸ್ ಅವರು ಹೀರೋ ಮಾಡಿದ್ದಾರೆ. ಬನ್ನಿ. And thank you so much whole ಟೀಮ್ಗೆ. ಆ್ಯಂಡ್ ನನ್ನ ಬ್ಯಾಕ್ಬೋನಾಗಿ ನಿಂತಿರ್ತಕ್ಕಂಥ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
Ganga web ಸೀರೀಸನ್ನು ಡಾಕ್ಟರ್ ವೀಣಾ ಪಾಟೀಲ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಈ ಒಂದು ವೆಬ್ ಸೀರೀಸಲ್ಲಿ ನಾನು ಕೂಡ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಸೊ ನನ್ನ ಕ್ಯಾರೆಕ್ಟರ್ ಹೇಗಿರುತ್ತೆ, ಯಾವ ಥರ ಆ್ಯಕ್ಟ್ ಮಾಡಿದ್ದೀನಿ ಅಂತ ನೋಡಬೇಕು ಅಂತಂದರೆ ನೀವು ಇನ್ನೂ ಒನ್ ವೀಕ್ ವೆಯ್ಟ್ ಮಾಡಬೇಕು. After one week first episode ಬರ್ತಾ ಇದೆ ಓಂ ಶ್ರೀ ಕ್ರಿಯೇಷನ್ ಯೂಟ್ಯೂಬ್ ಚಾನಲಲ್ಲಿ. ನೋಡಿದ್ರಲ್ಲ ಇವೆಂಟ್ ಹೇಗಿತ್ತು, ಯಾವ ರೀತಿಯ ಒಂದು ಸೆಲೆಬ್ರೇಷನ್ ಆಯಿತು ಅಂತ ಹೇಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೆಲ್ಲರೂ ಕೂಡ ನಮ್ಮ ಶಾರ್ಟ್ ಫಿಲಮ್ನ ಸಾಂಗನ್ನು ಆದಷ್ಟು ಶೇರ್ ಮಾಡಿ. R J movies Kannada YouTube ಚಾನಲಲ್ಲಿ ನಮ್ಮ ಸಾಂಗ್ ರಿಲೀಸ್ ಆಗಿದೆ, ನಗುವ ನಿನ್ನ ಮುದ್ದು ಕೆನ್ನೆಗೆ ಅನ್ನುವಂತಹ ಸಾಂಗು. ತುಂಬ ಒಳ್ಳೆ ಲಿರಿಕ್ಸ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ. ಸೊ ನೀವೆಲ್ಲರೂ ಕೂಡ ಅದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದೇ ಥರ Ganga web series ಕೂಡ ಬರ್ತಾ ಇದೆ. ಸೊ ಅದಕ್ಕೂ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ. ಫಸ್ಟ್ ಎಪಿಸೋಡ್ ಇನ್ನೇನು ರಿಲೀಸ್ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ಬಿಂದಾಸ್ ಆಗಿರಿ. Tata, bye, thank you so much.